ಹಾಂ, ಹೇಳ್ರಿ.
ಈಗಾಗಲೇ ನಾವು ಪ್ಲಾನ್ ಮಾಡಿರೋ ಪ್ರಕಾರ ಸುಮಾರು ಒಂದು ಮೂವತ್ತೈದು ಥಿಯೇಟರ್ಗಳಲ್ಲಿ ಕರ್ನಾಟಕದಾದ್ಯಂತ ಬರ್ತಾ ಇದೆ. ಹಾಗೆ ಓ ಟಿ ಟಿಯಲ್ಲಿ ಅಟ್ ಎ ಟೈಮ್ ಒಟ್ಟಿಗೆ ಮಾಡ್ತಾ ಇದ್ದೀವಿ ಸರ್ ನಾವು ಟಾಕೀಸ್ ಆ್ಯಪ್ ಮೂಲಕ. ಸೊ ಪ್ರಿಯಾ ಅವರು ಇವರೆಲ್ಲರೂ ಹೇಳಿದ ಪ್ರಕಾರ ಸಾಂಗ್ ಕೂಡ ಈಗ ಟ್ರೆಂಡಿಂಗ್ ಬರ್ತಾ ಇದೆ, ಸೊ ಲಚ್ಚಿ ಮಿಕ್ಕಿ ಮಿಕ್ಕಿ ಅಂತ. ಸೊ ಅದು ಅದರ ಟ್ರೆಂಡ್ ಮೂಲಕ ನೆಕ್ಸ್ಟ್ ಈಗ ಟ್ರೈಲರ್ ಬಂದಾಗಲೂ ಆಡಿಯನ್ಸ್ ತುಂಬ ಖುಷಿ ಪಡೋ ಥರ ನಾವು ಟ್ರೈಲರ್ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರೆಲ್ಲ ರಿಲೀಸ್ ಮಾಡಿದ್ದಾರೆ. ಸೊ ನಮಗೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ಉತ್ತರ ಕರ್ನಾಟಕದಾದ್ಯಂತ ಇರುವಂತಹ ಕಲಾ ಪ್ರೇಕ್ಷಕರೇನಿದ್ದಾರೆ, ಪ್ರೇಕ್ಷಕರು ತುಂಬ ಇಷ್ಟಪಡ್ತಾರೆ. ಒಂದು ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಸಿನಿಮಾವನ್ನು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ, ರಿಯಾಲಿಟಿ ಶೋಗಳನ್ನು ನೋಡೋ ಥರ. ಸೊ ಸಿನಿಮಾ ಗೆಲ್ಲಬೇಕು ಅಂತಂದರೆ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರು ಕೂಡ ನೋಡಿ ಹೌದೌಲ್ಯವನ್ನು ಗೆಲ್ಲಿಸ್ಬೇಕು.
ಕರಾವಳಿ, ಉತ್ತರ ಕನ್ನಡ.
ಅದೊಂದು ನನಗೆ ಸ್ಪೆಷಲ್ ಅನಿಸುತ್ತೆ ಸರ್. Because ನಾನು ಯಾವಾಗಲೂ ಉತ್ತರ ಕರ್ನಾಟಕದ ಸೊಗಡಿನ ಅಂದರೆ ಭಾಷೆ ಯಾರ ಹತ್ರ ಮಾತಾಡಬೇಕಾದ್ರೆ ನನಗೆ ಆ ಫೀಲಲ್ಲಿ ಒರಟು ಅಂತ ಕಾಣಿಸುತ್ತೆ. ಅಂದರೆ ಜೋರಾಗಿ ಮಾತಾಡ್ತಾರೆ, ಏನ್ಲೆ ಅಂದು ಅದು ಆ್ಯಕ್ಚುಲಿ ಏನ್ಲೆ ಅನ್ನೋದು ಏನು ಅಂತ ಕೇಳೋದು ನಮ್ಮ ಕಡೆ, ಬಟ್ ಇಲ್ಲಿ ಕೇಳೋ ಸೌಂಡ್ ಬೇರೆ ಅದು. ಬಟ್ ಅವರು ಹೃದಯವಂತಿಕೆ ತುಂಬ ಸಾಫ್ಟ್. ನಾನೀಗ ಮಲ್ಲು ಅವರು, ಪ್ರಿಯಾ ಅವರು ಅಥವಾ ಜಿ ಜಿ ಎಲ್ರಿಗೂ ಕೂಡ ಶೂಟಿಂಗ್ ಸ್ಪಾಟಲ್ಲಿ ತುಂಬ ಅಂದರೆ ತುಂಬ ಬೈದಿದ್ದೀನಿ. ನಾನು ಅನ್ಕೊಳ್ತಿದ್ದೆ ರಿಯಾಕ್ಟ್ ಯಾವಾಗ ಮಾಡ್ತಾರೆ ಅಂತ, because ಅಷ್ಟು ಜೋರು ವರ್ಡ್ ಇರುವಾಗ. ಬಟ್ ಯಾರು ಕೂಡ ಡೆಡಿಕೇಟಿವ್ ಆಗಿ ವರ್ಕ್ ಮಾಡಿದ್ದಾರೆ. ನಾವು ಹೌದು ಅಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಅಷ್ಟು ಡೆಡಿಕೇಶನ್ ಅವರಲ್ಲಿ ಇದ್ದಿದ್ದರಿಂದಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ಕೊನೆಯದಾಗಿ ಟೋಟಲ್ ಎಷ್ಟು ದಿನ ಶೂಟಿಂಗ್ ಮಾಡಿದ್ರು?
ಟೋಟಲ್ ನಾವು ಹದಿನೈದು ದಿವಸ ಶೂಟ್ ಮಾಡಿದ್ವಿ ಸರ್.
ಹಾಂ ಹಾಂ
ಹದಿನೈದು ದಿವಸದಲ್ಲಿ ಮಾಡೋಕ್ಕೆ ಈಸಿ ಆಗಿದ್ದು ಇಂತಹ ಪ್ರಬುದ್ಧ ಕಲಾವಿದರಿಂದಾಗಿ.
ಅಲ್ಲ, ಇಡೀ ಸಿನಿಮಾನ ಹದಿನೈದು ದಿವಸದಲ್ಲಿ ಮಾಡಿದ್ರ?
ಹೌದು, ಹದಿನೈದು ದಿವಸದಲ್ಲಿ ಮಾಡಿದ್ವಿ. Because ಇದೊಂದು ಹಿಸ್ಟ್ರಿ.
ಇಲ್ಲ, ಇದು ಒಂದು ಇದನ್ನ ಆಯ್ತಲ್ಲ ನಿಮ್ದು ಆ್ಯಕ್ಚುಲಿ.
Because ನಾವು ಯಾಕೆ ಹದಿನೈದು ದಿವಸದಲ್ಲಿ ಮಾಡಬೇಕು ಅಂತಂದ್ರೆ, ಕೆಲವೊಂದು ಸಿನಿಮಾಗಳು ಅಷ್ಟು ಸ್ಪೀಡಾಗಿ ಮಾಡಿದಾಗಲೇ ಅದರ ಮಜಾ ಇರೋದು ಸರ್. ಸೊ ನನಗೆ ಸ್ಪೀಡ್, ನನ್ನ ಸ್ಪೀಡಿಗೆ ಸ್ಪೀಡಾಗಿ ಸಿಕ್ಕವರು ಕಲಾವಿದರು.
ಹೌದು.
ಸೊ ಅವರು ಎಲ್ಲೂ ಕೂಡ ಲ್ಯಾಗ್ ಮಾಡಲಿಲ್ಲ.
ಹ್ಞೂ.
ಪ್ರಿಪ್ರೇಷನ್ ಹಂಗಿತ್ತು ಸರ್ ಮೊದಲನೇ.
ಒನ್ ಟೇಕ್ ಆರ್ಟಿಸ್ಟ್ಗಳು ಅಂತ ಹೇಳ್ಬೋದು. ನಾನು ಅದನ್ನು ಹೇಳ್ತೀನಿ. ಅದಕ್ಕೆ ಮುಖ್ಯ ಕಾರಣ ಉತ್ತರ ಕರ್ನಾಟಕದ ರಂಗಭೂಮಿ. ಸೊ ರಂಗಭೂಮಿಯಲ್ಲಿ ಇದ್ದಂಥ ಕಲಾವಿದರು ಆಗಿರೋದ್ರಿಂದ ಇವರೆಲ್ಲರೂ ನಾವು ಏನು ಹೇಳ್ತೀವಿ ಅದಕ್ಕೆ ಟಕ್ ಅಂತ ರಿಯಾಕ್ಟ್ ಆಗಿ ಇಮಿಡಿಯೇಟ್ ಆಗಿ ಒನ್ ಟೇಕ್ ಆರ್ಟಿಸ್ಟ್ಗಳು ಇರೋದ್ರಿಂದಾಗಿ ಮೂವತ್ತು ದಿವಸ ನಲ್ವತ್ತು ದಿವಸ ಹೋಗೋ ನಮ್ಮ ಸ್ಕೆಡ್ಯೂಲ್ ಬರೀ ಹದಿನೈದು ದಿವಸಕ್ಕೆ ಆಗಿದೆ ಅನ್ನೋದಕ್ಕೆ ತುಂಬ ಪ್ರೌಡ್ ಫೀಲ್ ಇದೆ.
ಎಷ್ಟು ಬಜೆಟ್ ಅಲ್ಲಿ?
ಬಜೆಟ್ ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಪ್ರೊಡ್ಯೂಸರ್ ನಮ್ಮ ಈ ಸಿನಿಮಾಗೆ ಮೇಕಿಂಗಿಗೆ ಆರ್ಟಿಸ್ಟ್ಗಳಿಗೆ ಎಷ್ಟು ಕೊಡಬೇಕು ನೀಟಾಗಿ ನಾವು ಇಷ್ಟು ಕೇಳಿದ್ವಿ, ಅವ್ರು ಇಷ್ಟಾದರೂ ಕೊಟ್ಟಿದ್ದಾರೆ.